ಒಂದು ಪ್ರಶ್ನೆ ಕೇಳ್ತೀನಿ, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ನೆಹರು ಅಂತೀರಾ? ತಪ್ಪು. ಇವತ್ತು ನಾನು ಮಾತಾಡೋಕೆ ಬಂದಿರೋದು ನನ್ನ ಹೀರೋ, ನಮ್ಮೆಲ್ಲರ ನಿಜವಾದ hero, the great Netaji Subhash Chandra Bose ಅವರ ಬಗ್ಗೆ. ಹಾಗಂತ ಬುಕ್ನಲ್ಲಿ ಬರೆದಿರೋ ನಾಲ್ಕು ಲೈನ್ನ ಪಾಠ್ಯದ ಬಗ್ಗೆ ಹೇಳೋಕೆ ನಾನಿಲ್ಲಿ ಬಂದಿಲ್ಲ. ನಾನು ಹೇಳೋಕೆ ಬಂದಿರೋದು ಇತಿಹಾಸದ ಪುಟಗಳಲ್ಲಿ ಉದ್ದೇಶಪೂರ್ವಕವಾಗಿ ಅವರ ಬಗ್ಗೆ ಮುಚ್ಚಿಟ್ಟ ನಿಜವಾದ ಸತ್ಯಗಳ ಬಗ್ಗೆ. ಸ್ವತಂತ್ರ ಬರೋಕ್ಕೂ ಮುಂಚೆನೇ ಭಾರತದ ಒಂದಿಷ್ಟು ಭಾಗವನ್ನು ಸ್ವಾಧೀನಪಡಿಸಿಕೊಂಡು ಸ್ವತಂತ್ರ ಘೋಷಿಸಿದ ವೀರನ ಬಗ್ಗೆ, ಸ್ವಂತ ಆರ್ಮಿ, ಸ್ವಂತ ಕರೆನ್ಸಿ, ಸ್ವಂತ ಬ್ಯಾಂಕ್ ಸ್ಥಾಪಿಸಿ ಸರ್ಕಾರ ಘೋಷಿಸಿದ ಧೀರನ ಬಗ್ಗೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೂ ನಾಲ್ಕು ವರ್ಷ ಮುಂಚೆನೆ, ಅಂದರೆ ಅಕ್ಟೋಬರ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ನಲವತ್ತ್ಮೂರು,
श्री रास बिहारी जी बोस, पूर्वी एशिया की जंग आज़ादी की नुमाइंदों, बहनों और भाइयों।
ಸಿಂಗಾಪುರದಲ್ಲಿ ನೇತಾಜಿ ಒಂದು ಘೋಷಣೆ ಮಾಡಿದರು. ಅದೇ Arzi Hukumat e Azad Hind, Provisional Government of Free India. ಅಂದರೆ ಇದು ಭಾರತದ ಮೊದಲ ಸ್ವತಂತ್ರ ಸರ್ಕಾರ. ಇದು ಸುಮ್ಮನೆ ಮಾತಿಗೆ ಹೇಳಿದ ಸರ್ಕಾರ ಅಲ್ಲ. ಜಪಾನ್, ಜರ್ಮನಿ, ಇಟಾಲಿ, ಚೀನಾ ಸೇರಿದಂತೆ ಪ್ರಪಂಚದ ಒಂಬತ್ತು ವಿಶ್ವದ ದೊಡ್ಡ ರಾಷ್ಟ್ರಗಳು ಬೋಸ್ ಅವರನ್ನು ಭಾರತದ ಪ್ರಧಾನಮಂತ್ರಿ ಎಂದು ಒಪ್ಪಿಕೊಂಡಿದ್ವು. ಅವರ ಸರ್ಕಾರಕ್ಕೆ ಸ್ವಂತ ಬ್ಯಾಂಕ್ ಇತ್ತು, ಅದೇ ಆಜಾದ್ ಹಿಂದ್ ಬ್ಯಾಂಕ್. ಸ್ವಂತ ಕರೆನ್ಸಿ ಇತ್ತು, ಐದು ಸಾವಿರ ಹತ್ತು ಸಾವಿರ ನೋಟುಗಳ ಮೇಲೆ ಬೋಸ್ ರವರ ಫೋಟೋ ಇತ್ತು. ಇಷ್ಟೆಲ್ಲ ಇದ್ರೂ ಕೂಡ ನಮಗೆ ಇತಿಹಾಸದಲ್ಲಿ ಹೇಳಿಕೊಟ್ಟಿದ್ದು ಕೇವಲ ಅಹಿಂಸೆಯ ಪಾಠ ಮಾತ್ರ. ಯಾಕೆ? ವೈ? ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಬ್ರಿಟಿಷರು ಭಾರತ ಬಿಟ್ಟು ಹೋಗಿದ್ದು ಗಾಂಧೀಜಿಯವರು ಮಾಡಿದ ಕ್ವಿಟ್ ಇಂಡಿಯಾ ಚಳವಳಿಯಿಂದ ಅಲ್ಲ. ಅದು ಆಗಿದ್ದು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ, ಆದರೆ ನಮಗೆ ಸ್ವತಂತ್ರ ಸಿಕ್ಕಿದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಈ ಗ್ಯಾಪನ್ನು ಸರಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸತ್ಯ ಏನಿರಬಹುದು ಅಂತ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬ್ರಿಟನ್ನ ಮಾಜಿ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಭಾರತಕ್ಕೆ ಬಂದಾಗ ಜಸ್ಟಿಸ್ ಪಿ ವಿ ಚಕ್ರವರ್ತಿ ಒಂದು ಪ್ರಶ್ನೆ ಕೇಳ್ತಾರೆ. ನೀವು ಎರಡನೇ ವಿಶ್ವಯುದ್ಧ ಗೆದ್ದಿದ್ರಿ, ಕ್ವಿಟ್ ಇಂಡಿಯಾ ಚಳವಳಿ ಕೂಡ ತಣ್ಣಗಾಗಿತ್ತು, ಆದರೆ ನೀವು ಏನಕ್ಕೆ ಭಾರತ ಬಿಟ್ಟು ಓಡಿ ಹೋಗಿದ್ರಿ ಅಂತ. ಆಗ ಅಟ್ಲಿ ಹೇಳಿದ ಒಂದೇ ಹೆಸರು, ನೇತಾಜಿ ಸುಭಾಷ್ ಚಂದ್ರ ಬೋಸ್. ಬೋಸ್ ಕಟ್ಟಿದ I N A ಸೇನೆ ಅರವತ್ತು ಸಾವಿರ ಸೈನಿಕರು ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿದವು. ಬ್ರಿಟಿಷ್ ಇಂಡಿಯಾದ ಆರ್ಮಿ ಎಲ್ಲಿ ತಮಗೇ ತಿರುಗಿ ಬೀಳುತ್ತೋ ಎಂಬ ಭಯದಲ್ಲಿ ರಾತ್ರೋರಾತ್ರಿ ಗಂಟು ಮೂಟೆ ಕಟ್ಟಿದರು. ಆದರೆ ವಿಪರ್ಯಾಸ ನೋಡಿ, ಅಟ್ಲಿ ಗಾಂಧೀಜಿಯವರ ಪಾತ್ರ ಎಷ್ಟು ಎಂದು ಕೇಳಿದಾಗ ಅವರು ನಗುತ್ತಾ ಹೇಳಿದ ಒಂದೇ ಮಾತು, ಮಿನಿಮಲ್, ಅಂದರೆ ತೀರಾ ಕಡಿಮೆ ಅಂತ. ಇಷ್ಟೆಲ್ಲ ಮಾಡಿದ ಮನುಷ್ಯರಿಗೆ ಸಿಕ್ಕಿದ್ದೇನು? I N A ಸೈನಿಕರಿಗೆ ನಮ್ಮ ಸರ್ಕಾರದ ಸೇನೆಯಲ್ಲಿ ಸ್ಥಾನ ಸಿಗಲಿಲ್ಲ. ಸ್ವತಂತ್ರ ಬಂದ ಮೇಲೆ I N A ಸೈನಿಕರನ್ನು ನಮ್ಮ ಸರ್ಕಾರ ಸೇನೆಗೆ ಸೇರಿಸಿಕೊಳ್ಳಲಿಲ್ಲ. ಬೋಸ್ ಸತ್ತಿದ್ದಾರ ಬದುಕಿದ್ದಾರ ಅನ್ನೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಲಿಲ್ಲ. ನೋಟಿನ ಮೇಲೆ ಅವರ ಫೋಟೋ ಬರಲಿಲ್ಲ.
ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಮೊದಲ ಬಾರಿಗೆ ಗೆದ್ದು ಶಾಹೀದ್ ಮತ್ತು ಸ್ವರಾಜ್ ಎಂದು ಹೆಸರಿಟ್ಟಿದ್ದು ನಮ್ಮ ಬೋಸರು. ಆದರೆ ನಮಗೆ ಗೊತ್ತಿರೋದು ಬರೀ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವತಂತ್ರ ಮಾತ್ರ. ಸ್ನೇಹಿತರೆ, ಪುಸ್ತಕಗಳಲ್ಲಿ ಎಷ್ಟೇ ಮುಚ್ಚಿಡಲಿ, ಪ್ರತಿಯೊಬ್ಬ ಭಾರತೀಯನ ರಕ್ತದಲ್ಲಿ ಹರಿಯುತ್ತಿರುವುದು ಬೋಸ್ರವರ ಧೈರ್ಯ. ಅವರು ಅಂದು ಹೇಳಿದ್ರು, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೇನೆ ಅಂತ. ಆದರೆ ನಾವು ಕೊಟ್ಟಿದ್ದೇನು? ಬರೀ ಮೌನ. ಇವತ್ತು ಜನವರಿ ಇಪ್ಪತ್ತ್ಮೂರು, ಸುಭಾಷ್ ಚಂದ್ರ ಬೋಸರ ಹುಟ್ಟಿದ ದಿನ. ಅದರ ಜೊತೆಗೆ ಅವರ ಪರಾಕ್ರಮವನ್ನು ನೆನೆಯುವ ಪರಾಕ್ರಮ ದಿವಸ್. ಇವತ್ತು ನಾವು ಅವರಿಗೆ ಕೊಡಬಹುದಾದ ಏಕೈಕ ಗಿಫ್ಟ್ ಅಂದರೆ, ಆದಷ್ಟು ಜನರಿಗೆ ಈ ವಿಡಿಯೋನು ಶೇರ್ ಮಾಡಿ, ಈ ಸತ್ಯವನ್ನು, ಬೋಸ್ರವರ ಪರಾಕ್ರಮವನ್ನು ಆದಷ್ಟು ಹೆಚ್ಚು ಜನಕ್ಕೆ ತಿಳಿಸಿ. ಜೈ ಹಿಂದ್, ಜೈ ಸುಭಾಷ್.